ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ ನೋಡಿ, ಕುಂಭಮೇಳ ನಡೀತಾ ಇದೆ. ಕುಂಭಮೇಳದಲ್ಲಿ ವೈರಲ್ ಆಗಬೇಕಾಗಿದ್ದು ಏನಪ್ಪ ಅಂದರೆ ಅಲ್ಲಿಯ ಶಾಹಿ ಸ್ನಾನ ಮತ್ತು ಅಲ್ಲಿ ಬಂದಂತಹ ಜನಸಾಗರ, ಈ ರೀತಿಯಾದಂತಹ ಕೆಲವಾರು ಮಾಹಿತಿಗಳು ವೈರಲ್ ಆಗಬೇಕಿತ್ತು. ಆದರೆ ಏನು ಮಾಡ್ತೀರಾ, ನಮ್ಮ ಜನಗಳು ಎಲ್ಲೋದ್ರೂ ಕೂಡ ಅವರು ಬುದ್ಧಿ ಬಿಡಲ್ಲ ಅನ್ನೋ ಹಾಗೆ ಕುಂಭಮೇಳದಲ್ಲಿ ಮೋನಾಲಿಸಾ ಅನ್ನೋ ಒಬ್ಳು ಹೆಣ್ಣು ಮಗಳು ಬಂದಿದ್ಲು. ಆ ಹೆಣ್ಣು ಮಗಳ ಕೆಲಸ ಏನಪ್ಪಾ ಅಂತಂದ್ರೆ ರುದ್ರಾಕ್ಷಿ ಮಾಲೆಗಳನ್ನ ಮಾರೋದು. ರುದ್ರಾಕ್ಷಿ ಮಾಲೆಗಳನ್ನ ಮಾರ್ಕೊಂಡು ಅವ್ರ ಜೀವನ ಮಾಡೋದು ಅವ್ರ ಕೆಲಸ. ಅದೇ ರೀತಿಯಾಗಿ ಕುಂಭಮೇಳಕ್ಕೂ ಕೂಡ ಆಕೆ ರುದ್ರಾಕ್ಷಿ ಮಾಲೆಗಳನ್ನ ಮಾರಲಿಕ್ಕೆ ಅಂತ ಹೇಳಿಬಿಟ್ಟು ಬಂದಿದ್ಲು. ಆಗ ತುಂಬ ಒಬ್ಬ ಯೂಟ್ಯೂಬರ್ ಏನ್ ಮಾಡ್ತಾನೆ, ಆ ಹುಡುಗಿ ನೋಡ್ಲಿಕ್ಕೆ ಸ್ವಲ್ಪ ವಿಭಿನ್ನವಾಗಿ ಕಾಣ್ತಾ ಇರ್ತಾಳೆ. ಅಂದ್ರೆ ಆ ಕಣ್ಣುಗಳು ತುಂಬಾ ರೇರ್ ಕೇಸು, ಆ ಥರ ಕಣ್ಣುಗಳು ಜನ ಆ ಕಣ್ಣುಗಳು ಸಿಗೋದು. ಆ ರೀತಿಯಾದಂತಹ ಆಕರ್ಷಕ ಕಣ್ಣುಗಳು ಆ ಹುಡುಗಿ ಹತ್ರ ಇದ್ವು. ಅದನ್ನ ಒಬ್ಬ ಯೂಟ್ಯೂಬರ್ ಏನ್ ಮಾಡ್ತಾನೆ, ವಿಡಿಯೋ ಮಾಡಿಬಿಟ್ಟು ವೈರಲ್ ಮಾಡಿಬಿಡ್ತಾನೆ. ವಿಡಿಯೋ ಮಾಡಿಬಿಟ್ಟು ಹಾಕ್ತಾನೆ ಯೂಟ್ಯೂಬ್ಗೆ, ಅದು ಜಾಸ್ತಿ ವೈರಲ್ ಆಗಿಬಿಡುತ್ತೆ. ಆದ್ರಿಂದ ಆ ಹೆಣ್ಣು ಮಗಳನ್ನ ತುಂಬಾ ಜನ ಮಾತಾಡಿಸ್ಲಿಕ್ಕೆ ಅಂತಲೇ ಬರೋಕ್ ಶುರು ಮಾಡ್ತಾರೆ. ಆ ಹೆಣ್ಮಗಳು ಕೂಡ ಮಾರ್ತಾ ಇರ್ತಾರೆ, ಮಾತಾಡ್ತಾ ಇರ್ತಾರೆ. ಆಮೇಲೆ ಬಂದವ್ರ ಜೊತೆ ಎಲ್ಲ ಚೆನ್ನಾಗೇ ಮಾತಾಡ್ತಾರೆ. ಆಮೇಲೆ ಅದು ವಿಪರೀತ ಜಾಸ್ತಿ ಆಗ್ಲಿಕ್ಕೆ ಶುರು ಆಗ್ಬಿಡುತ್ತೆ. ಕುಂಭಮೇಳದಲ್ಲಿ ಕುಂಭಮೇಳ ನೋಡೋದು ಬಿಟ್ಟು ಈ ಹುಡುಗಿನೇ ನೋಡ್ಲಿಕ್ಕೆ ಶುರು ಮಾಡ್ತಾರೆ. ಈ ರೀತಿಯಾಗಿ ತುಂಬಾ ದೊಡ್ಡದಾಗಿ ವೈರಲ್ ಆಗ್ಲಿಕ್ಕೆ ಶುರುವಾಗಿಬಿಡುತ್ತೆ. ಆ ಒಂದು ವೈರಲ್ ಆದ ಆಗಿರುವಂತಹ ಪರಿಣಾಮ ಆ ಹುಡುಗಿಗೆ ಏನಾಗಿದೆ ಗೊತ್ತಾ? ಆ ಹುಡುಗಿ ಎಲ್ಲೋ ಮುಖ ತೋರಿಸ್ಲಿಕ್ಕಾಗ್ತಾ ಇಲ್ಲ. ತುಂಬಾ ಜನ ಬಂದ್ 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 ಮುತ್ಕೊಂತ ಇದ್ದಾರೆ. ಅವರು ಮೂಲತಃ ಮಧ್ಯಪ್ರದೇಶದ ಮಹೇಶ್ವರ ಅನ್ನೋ ಸಿಟಿಯವರು. ಆದರೆ ಈಗ ಅವರು ಕುಂಭಮೇಳದಲ್ಲೇ ಇದ್ದಾರೆ. ಒಂದು ಶೆಡ್ಡಲ್ಲಿ ಆಶ್ರಯನ್ನ ಪಡ್ಕೊಂಡಿದ್ದಾರೆ, ಎಲ್ಲೂ ಹೋಗ್ದಾರೆ. ಯಾಕಂದ್ರೆ ಹೋಗ್ಬಿಟ್ರೆ ಜನ ಎಲ್ಲ ಮುತ್ಕೊಂಡ್ಬಿಡ್ತಾರಲ್ಲ. ಆದ್ರೂ ಕೂಡ ಆಕೆ ಮಾಸ್ಕ್ ಹಾಕೊಂಡು ಓಡಾಡ್ಲಿಕ್ಕೆ ಪ್ರಯತ್ನ ಪಟ್ಲು. ಆದ್ರೂ ಕೂಡ ಆಕೆಯ ಕಣ್ಣುಗಳನ್ನ ನೋಡಿ ಕಂಡುಹಿಡಿಲಿಕ್ಕೆ ಶುರು ಮಾಡಿದ್ರು ಜನ. ಈ ರೀತಿಯಾಗೆಲ್ಲ ಜನಗಳು ಆಕೆಗೆ ಟಾರ್ಚರ್ ಕೊಟ್ಬಿಟ್ರು. ಅದರಿಂದ ನೋಡಿ, ಆ ಹುಡುಗಿ ಏನು ವೈರಲ್ ಮಾಡ್ರಿ ಅಂತ ಕೇಳಿರ್ಲಿಲ್ಲ. ಇವ್ರ ತೀಟೆಗಳಿಗೆ ಹೋಗ್ಬಿಟ್ಟು ಇವರು ವೈರಲ್ ಮಾಡಿದ್ರು. ಹ್ಮ್ ಈಗ ಬಂದ್ಬಿಟ್ಟು ಆಕೆಯನ್ನ ಮಾತಾಡು ಮಾತಾಡು ಎಷ್ಟು ಜನದ ಹತ್ರ ಮಾತಾಡಬೇಕು? ಆಕೆನೇ ಹೇಳ್ಕೊಂಡಿರೋ ಪ್ರಕಾರ ತುಂಬಾ ಜನ ಬರ್ತಾರೆ, ನನ್ನನ್ನ ಮಾತಾಡಿಸ್ತಾರೆ, ಆದ್ರೆ ರುದ್ರಾಕ್ಷಿ ಮಾಲೆಯನ್ನ ಯಾರು ತಗೊಳ್ಳಲ್ಲ, ಬರೀ ಫೋಟೋ ತಗೊಂತಾರೆ ಹೋಗ್ತಾರೆ. ತಪ್ಪಲ್ವಾ ಇದು? ನೀವು ಆಕೆಯನ್ನ ಮಾತಾಡಿಸ್ಲಿಕ್ಕೆ ಹೋದ್ಮೇಲೆ ಆಕೆ ಹತ್ರ ಒಂದು ರುದ್ರಾಕ್ಷಿ ಮಾಲೆಯನ್ನಾದ್ರೂ ತಗೋಬೇಕಲ್ವಾ? ಹಾ, ರುದ್ರಾಕ್ಷಿ ಮಾಲೆನಾದ್ರೂ ತಗೋಬೇಕಲ್ವೇನ್ರಿ? ಹ್ಮ್ ನೀವುಗಳು ಈ ತರ ಮಾಡಿದ್ರೆ ಹೇಗೆ?
ಮತ್ತೆ ತುಂಬ ಜನ ಅಲ್ಲಿ ಹೇಳ್ತಾ ಇದ್ರು, ಆಕೆ ಮತ್ತೆ ಪ್ರಯಾಗ್ರಾಜಿಂದ ಅವರೂರು ಮಹೇಶ್ವರಗೆ ಹೋಗ್ಬಿಟ್ರು ಅಂತ. ಆ್ಯಕ್ಚುಲಿ ಹೋಗಿಲ್ಲ. ಯಾಕೆ ಹೋಗಿಲ್ಲಪ್ಪ ಅಂತಂದ್ರೆ, ಇವರು ಅಲ್ಲಿಗೆ ಹೋದ್ರೆ ಅಲ್ಲಿಯೂ ಕೂಡ ಬರ್ತಕ್ಕಂಥ ಸಾಧ್ಯತೆ ಇದೆ ಅಂತ ಹೇಳಿಬಿಟ್ಟು ಅಲ್ಲೇ ಪೊಲೀಸರ ಸಹಾಯದಿಂದ ಒಂದು ಆಶ್ರಯವನ್ನು ಪಡ್ಕೊಂಡಿದ್ದಾರೆ. ಮತ್ತೆ ಆ ಹುಡುಗಿಗೆ ಈಗ ಒಳ್ಳೆಯ ಬೆಳವಣಿಗೆ ಏನಾಗ್ತಾ ಇದೆಯಪ್ಪ ಅಂತಂದ್ರೆ, ಬಾಲಿವುಡ್ಡಿಂದ ಆಕೆಗೆ ಆಫರ್ ಬರಲಿಕ್ಕೆ ಶುರುವಾಗಿದೆಯಂತೆ. ಇದು ಒಂದು ಒಳ್ಳೆಯ ಬೆಳವಣಿಗೆ. ಆದ್ರೆ ನನಗನ್ಸುತ್ತೆ ಇದೇನಪ್ಪ ಅಂದ್ರೆ, ಸಡನ್ನಾಗಿ ಬಂದಂತಹ ನೇಮು ಫೇಮು ಇದೆಯಲ್ಲ, ಅದು ಅಪಾರ ದಿವಸ ಇರೋಲ್ಲ. ನಾವು ನೋಡಿರ್ಬೋದು, ಇದುವರೆಗೆ ಸೋಷಿಯಲ್ ಮೀಡಿಯಾ ರಾತ್ರೋರಾತ್ರಿ ಒಬ್ರನ್ನ ಸ್ಟಾರ್ ಮಾಡಿಬಿಡುತ್ತೆ, ಆದರೆ ಅದೇ ರೀತಿ ಎತ್ತಾಕಿಬಿಡುತ್ತೆ. ಇದಕ್ಕೆ ಮುಂಚೆ ನಮ್ಮ ಕನ್ನಡದಲ್ಲಿ ಹಳ್ಳಿ ಐದ ಪ್ಯಾಟಿಗೆ ಬಂದ ಅಂತ ಹೇಳ್ಬಿಟ್ಟು ಒಂದು ರಿಯಾಲಿಟಿ ಶೋ ಬರ್ತಾ ಇತ್ತು. ಅದರಲ್ಲಿ ಒಬ್ಬ ಹುಡುಗನ್ನ ಹಿಂಗೆ ಮೆರೆಸಿದ್ರು, ಆಮೇಲೆ ಅವನ್ನ ಅದೇನು ಮಾಡಿದ್ರು. ಆಮೇಲೆ ರಾನು ಮಂಡಲ್ ಅಂತ ಹೇಳ್ಬಿಟ್ಟು ಆಕೆದು ಅದೇ ಪರಿಸ್ಥಿತಿ ಆಯಿತು. ಭಿಕ್ಷೆ ಬೇಡ್ತಿದ್ಲು, ಅವಳನ್ನ ಸ್ಟಾರ್ ಮಾಡ್ರು, ಮತ್ತೆ ಅದೇ ಭಿಕ್ಷೆ ಬೇಡಲಿಕ್ಕೆ ಹೋಗಕತ್ತೇಳು. ಮತ್ತೆ ಇನ್ನೂ ಅನೇಕ ಜನರ ಉದಾಹರಣೆಗಳಿದಾವೆ ರೀ. ಈ ಹೆಣ್ಮಗಳಿಗೆ ಆ ಥರ ಎಲ್ಲಾಗ್ಬಿಡುತ್ತೋ ಅನ್ನೋ ಒಂದು ಆತಂಕ ಅಷ್ಟೇನೆ, ಅದು ಬಿಟ್ಟರೆ ಇನ್ನೇನಿಲ್ಲ. ಆದರೆ ಕುಂಭಮೇಳ ಯಾವುದಕ್ಕೆ ಸುದ್ದಿ ಆಗಬೇಕಿತ್ತೋ ಅದಕ್ಕೆ ಸುದ್ದಿ ಆಗದಿರ ಈ ಥರ ಒಂದು ನ್ಯೂಸ್ಗಳಿಗೆ ಸುದ್ದಿ ಆಗ್ತಾ ಇದೆಯಲ್ಲ, ಇದು ನಿಜಕ್ಕೂ ಕೂಡ ಆತಂಕಕಾರಿಯಾದಂಥ ಸಂಗತಿ. ಏನಂತಾರೆ ಬೇರೆ ಫಾರಿನರ್ಸು ಬೇರೆಯವರೆಲ್ಲ ನೋಡಿದ್ರೆ, ಏನಪ್ಪ ಇಲ್ಲಿ ದೇವರು ಅಂತ ಹೇಳಿ ಬಂದ್ಬಿಟ್ಟು ದೇವರು ಬಿಟ್ಟು ಬೇರೆ ಬೇರೆದೆಲ್ಲ ಈ ರೀತಿ ಎಲ್ಲ ವೈರಲ್ ಮಾಡ್ತಿದ್ದಾರೆ ಅಂತ ಅನ್ನೋದಿಲ್ವ? ಆ ಇದು ಸ್ನೇಹಿತರೆ ಆಗಿದ್ದು. ಆದರೆ ಆ ಹುಡುಗಿ ತುಂಬ ಮುಗ್ದೆ ಹುಡುಗಿ. ಆ ಹುಡುಗಿಯ ಕಣ್ಣುಗಳು ಯಾಕೆ ಆ ಥರ ಆ ರೀತಿ ಇದಾವೆ ಅಂತ ನೋಡೋದಾದ್ರೆ, ರಾಜಸ್ಥಾನ ಕಡೆ ಕೋಬ್ರಾ ಜುಪ್ಸಿ ಬುಡಕಟ್ಟು ಜನಾಂಗ ಅಂತ ಏನೋ ಇದೆಯಂತೆ, ಕೋಬ್ರಾ ಜುಪ್ಸಿ. ಹ್ಮ್ ಆ ಥರ ಒಂದು ಬುಡಕಟ್ಟು ಜನಾಂಗದ ಹೆಣ್ಣು ಮಕ್ಕಳ ಕಣ್ಣೆಲ್ಲ ಅದೇ ಥರನೇ ಇರುತ್ತಂತೆ, ಎಲ್ಲ ಹೆಣ್ಮಕ್ಳ ಕಣ್ಣು ಕೂಡ. ಇದು ಹೊಸ್ತೇನಲ್ಲ. ಆಕೆ ಮೈಸೂರಿಗೂ ಕೂಡ ಬಂದಿದ್ರಂತೆ ಇದೇ ರೀತಿ ರುದ್ರಾಕ್ಷಿಯನ್ನ ಮಾರೋದಕ್ಕೆ. ಆದ್ರೆ ಮೈಸೂರಲ್ಲಿ ಈ ರೀತಿಯಾಗೆಲ್ಲ ವೈರಲ್ ಆಗಿರಲಿಲ್ಲ. ಯಾಕಂದ್ರೆ ನಮ್ಮ ಕನ್ನಡಿಗರು ತುಂಬಾ ಒಳ್ಳೆಯವರಲ್ವಾ, ಆ ರೀತಿ ಎಲ್ಲ ಮಾಡಕ್ ಹೋಗಲ್ಲ. ಆ ಆದ್ರೆ ಎಲ್ಲಿ ಈ ಕೆಟ್ಟ ಜನರ ಕಣ್ಣು ಬಿದ್ದುಬಿಡುತ್ತೋ ಆ ಹುಡುಗಿ ಮೇಲೆ ಅನ್ನೋದು ಕೂಡ ತುಂಬಾ ಜನ ಮಾತಾಡ್ತಾ ಇದ್ದಾರೆ. ಹೌದು, ಈ ರೀತಿ ಕೂಡ ಆಗೋ ಸಾಧ್ಯತೆಗಳು ಇರ್ತವೆ. ಎಷ್ಟೋ ಜನ ಥ್ರೆಟನ್ ಕಾಲೆಲ್ಲ ಮಾಡಿದಾರಂತೆ. ಮತ್ತೆ ಈ ಜನ ಜಾಸ್ತಿ ಜನ ಬಂದಂಗೆ ಬಂದಂಗೆ ಏನಾಗ್ಬಿಟ್ಟಿದೆ ಅಂದ್ರೆ, ಆ ಹುಡುಗಿ ಮೆಂಟಲಿ ಅಬ್ಸರ್ವ್ ಆಗಿಬಿಡ್ತಾಳೆ. ಯಾವ ಥರ ಅಂದ್ರೆ ಮಾನಸಿಕವಾಗಿ ಕುಗ್ಗೋಗ್ಬಿಡ್ತಾಳೆ.
ಒಂದು ವಿಡಿಯೋ ನೋಡಬೇಕಿತ್ತು. ಆ ಒಬ್ಬ ವಿಡಿಯೋ ಮಾಡ್ಕೊಳ್ಳಿಕ್ಕೆ ಅಂತ ಬರ್ತಾ ಇರ್ತಾನೆ, ಆ ಆತನ ಮೊಬೈಲನ್ನು ಕಿತ್ತು ಬಿಸಾಡಿ ಬಿಡ್ತಾರೆ. ಇನ್ನೇನು ಮಾಡ್ತಾರೆ ಹೇಳಿ? ಆ ಹುಡುಗಿ ತಾನೆ. ಇವ್ರು ಇಷ್ಟೊಂದು ಮೆಂಟಲಿ ಟಾರ್ಚರ್ಗಳು ಕೊಟ್ಬಿಟ್ರೆ, ಹೋಗಿ ಫೋಟೋ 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 ಅಂತ. ಹಾಂ, ಇಷ್ಟಾಗಿದೆ ಸ್ನೇಹಿತರೆ. ಆದರೆ ಆ ಕುಟುಂಬಕ್ಕೆ ಸದ್ಯಕ್ಕೆ ನೆಮ್ಮದಿ ಇಲ್ದಂಗಾಗಿದೆ. ಆದರೆ ಮುಂದೆ ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ನಾನು ಬಯಸ್ತೀನಿ. ಕುಂಭಮೇಳದಿಂದ ಅವರಿಗೆ ಒಳ್ಳೇದಾಯಿತು ಅನ್ನೋ ಒಂದು ಮಾತು ಅವ್ರಿಗೆ ಬಂದರೆ ಸಾಕು ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಜೈ ಹಿಂದ್, ಜೈ ಕರ್ನಾಟಕ.